ಏಪ್ರಿಲ್ 9 ಮಂಗಳವಾರ ದಿನದಂದು ಇಲಕಲ್ ನಗರದ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಶುದ್ಧ ತಂಪು ಕುಡಿಯುವ ನೀರಿನ ಅರವಟಿಕೆಯನ್ನು ಸತತ 6 ವರ್ಷಗಳಿಂದ ಈ ಸೇವೆ ಮಾಡುತ್ತಾ ಬಂದಿರುವ ರಿಯಾಜ್ ಅವರ ಕಾರ್ಯಕ್ಕೆ ಉದ್ಘಾಟಕರಾಗಿ ಆಗಮಿಸಿದ್ದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಪವಾಡಪ್ಪ ಚಲವಾದಿಯವರು ಈ ರೀತಿಯ ಸೇವೆ ಮುಂದುವರಿಯಲಿ ಎಂದು ಹೇಳಿದರು. ನಂತರ ಮಾತನಾಡಿದ ವೈದ್ಯರು, ಯುವ ಮುಖಂಡರು ಟಿಪ್ಪು ಸುಲ್ತಾನ್ ಭಂಡಾರಿ, ಕಾದು ಕೆಂಡದಂತೆ ಆಗಿರುವ ಬೇಸಿಗೆ ಬಿಸಿಲು, 40-41 ಡಿಗ್ರಿ ಸೆಲ್ಸಿಯ ತಾಪಮಾನದ ಬಿಸಿಲು, ಎಲ್ಲರೂ ಬಾಯಾರಿಕೆಯಿಂದ ನೀರು ನೀರು ಎನ್ನುವ ಸಂದರ್ಭದಲ್ಲಿ ಶುದ್ಧ ತಂಪು ಕುಡಿಯುವ ನೀರು 20 ಲೀಟರ್ ಕ್ಯಾನಿನಲ್ಲಿ ತಂದು ಸಾರ್ವಜನಿಕರ ಉಪಯೋಗಕ್ಕೆ ಉಚಿತವಾಗಿ ಕೊಡುತ್ತಿರುವ ರಿಯಾಜ್ ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸಿದರು. ನಂತರ ಮಾತನಾಡಿದ ಹಿರಿಯ ಪತ್ರಕರ್ತರು ಮಹಾಂತೇಶ ಗೊರಜನಾಳ ಅವರು, ತಮ್ಮ ಸ್ವಂತ ದುಡ್ಡಿನಲ್ಲಿ ಶುದ್ಧ ಕುಡಿಯುವ ನೀರು, ವಿಶೇಷವಾಗಿ ಇಂತಹ ಸುಡು ಬಿಸಿಲಿನಲ್ಲಿ ಬಸ್ ಸ್ಟ್ಯಾಂಡ್ಗೆ ದಿನನಿತ್ಯ ಸಾವಿರಾರು ಜನರು, ಗ್ರಾಮೀಣ ಭಾಗದಿಂದ ಮಹಿಳೆಯರು, ಚಿಕ್ಕ ಮಕ್ಕಳು, ವಯೋವೃದ್ಧರು ತಮ್ಮ ಕೆಲಸ ಕಾರ್ಯಗಳಿಗೆ ಬಂದಿರುತ್ತಾರೆ. ಅವರಿಗೆ ಶುದ್ಧ ಕುಡಿಯುವ ನೀರು ಬೇಕೆಂದರೆ ದುಡ್ಡು ಕೊಟ್ಟು ಖರೀದಿ ಮಾಡಬೇಕು. ಆದರೆ ರಿಯಾಜ್ ಅವರು ಉಚಿತವಾಗಿ ನೀರು ಕೊಟ್ಟು ತುಂಬಾ ಪುಣ್ಯದ ಕೆಲಸ ಮಾಡಿದ್ದಾರೆ ಎಂದರು. ಶಿರಸಪ್ಪ ಪತ್ತಾರ ಅವರು ಮಾತನಾಡಿ ರಿಯಾಜ್ ಅವರಿಗೆ ಅಭಿನಂದನೆ ತಿಳಿಸಿ, ನೀರು ಜೀವ ಜಲವಾಗಿರುವುದರಿಂದ ಶುದ್ಧ ತಂಪಾದ ಕುಡಿಯುವ ನೀರು ಬಸ್ಟ್ಯಾಂಡ್ನಲ್ಲಿ ಅತಿ ಅವಶ್ಯವಾಗಿತ್ತು. ಅದನ್ನು ಮನಗಂಡ ರಿಯಾಜ್ ಅವರು ಉಚಿತವಾಗಿ ಎಲ್ಲಾ ಸಾರ್ವಜನಿಕರಿಗೆ ಅನುಕೂಲ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಎಂದರು. ಈ ಸಮಯದಲ್ಲಿ ಪತ್ರಕರ್ತ ಸೈಯದ್ ಸಿರಾಜ್ ಖಾಜಿ, ಯುವ ಮುಖಂಡರಾದಂತಹ ವಲಿ ಮಕಾನದಾರ, ಕಾಸಿಮ ಅಲಿ ಶಾ ಮಕಾನದಾರ, ಆಟೋ ಚಾಲಕರ ಸಂಘದ ಮಾಜಿ ಅಧ್ಯಕ್ಷರು ಮಹಮ್ಮದ, ಟಿವಿ ಮಾಧ್ಯಮ ಮಿತ್ರ ಮುರ್ತುಜಾ ಬದಾಮಿ ಹಾಗೂ ಬಸ್ಟ್ಯಾಂಡ್ನಲ್ಲಿ ಇರುವಂತಹ ವ್ಯಾಪಾರಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.